Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು valentine's day, ಎಲ್ಲರಿಗೂ ಹ್ಯಾಪಿ valentine's day. ಇವತ್ತು ತಿಂಡಿ ತಿಂಡಿ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಒಂದು ಸ್ವಲ್ಪನೇ ವೀಡಿಯೋ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಆದ್ರೇನು ಅಷ್ಟೇ ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಆಮೇಲೆ ಮಾತಾಡೋಕ್ಕಾಗಿಲ್ಲ. ಇವಾಗ ಟೈಮ್ ಬಂದುಬಿಟ್ಟು ten o'clock ten thirteen ಆಗಿದೆ. ನಾನಿವಾಗ ಸ್ನಾನ ಎಲ್ಲ ಫ್ರೆಶ್ ಅಪ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ನಾನು ಬೆಳಗ್ಗೆದು ಸ್ವಲ್ಪನೇ ವೀಡಿಯೋ ಇದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದು ಹೋಗಿ ನೋಡ್ಕೊಂಬನ್ನಿ. ಅಷ್ಟೋ ತನಕ ನಾನು ದೋಸೆ ಹಾಕ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ಇವತ್ತು ತಿಂಡಿಗೆ ರವೆ ದೋಸೆ ಮಾಡ್ತಾಯಿದ್ದೀನಿ. ಮಾಮೂಲಿ ರಾತ್ರಿ ಎಲ್ಲ ನೆನೆ ಹಾಕಿದ್ದೆ ರವೆ, ಬೆಳಿಗ್ಗೆ ಎದ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಮಿಕ್ಸು ಪಲ್ಯ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಪಲ್ಯ ಅಂದರೆ ಗಡ್ಡೆಕೋಸು, ಕ್ಯಾರೆಟು, ಬೀನ್ಸು, ಈರುಳ್ಳಿ, ಟೊಮೊಟೊ ಹಾಕಿ ವೆರಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವತ್ತಾದರೂ ಒಂದು ದಿವಸ ರೆಸಿಪಿ ಶೇರ್ ಮಾಡ್ತೀನಿ, ಇವತ್ತಂತೂ ಆಗೋದಿಲ್ಲ. ಅಂದರೆ ಫುಲ್ಲು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಆಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಲೇಟಾಯಿತು, ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಲೇಟಾಗಿ ಎದ್ದಕ್ಕೆಲ್ಲ ಇವತ್ತು ಫ್ರೈಡೇ ಇತ್ತಲ್ವ, ಎಲ್ಲ ಫುಲ್ ಕ್ಲೀನ್ ಮಾಡಬೇಕಾಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಧೂಳೆಲ್ಲ ಮ ಒಡೆದ್ಬಿಟ್ಟು ಆಮೇಲೆ ಫುಲ್ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟೆಲ್ಲ ಚೇಂಜ್ ಮಾಡಿ ಆಮೇಲೆ ಇವತ್ತು ಪೂಜೆ ಮಾಡೋದ್ರಿಂದ ಬೆಳಿಗ್ಗೆನೇ ಮಾಡಬೇಕು ಅಂಥೇಳಿ ಸ್ವಲ್ಪ ತಿಂಡಿಗೆ ನಿಧಾನಕ್ಕಾಗಿದೆ ಅಷ್ಟೇ. ಅದಕ್ಕೆ ಇವಾಗ ಫುಲ್ಲು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗು ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವೆಲ್ಲ ಏನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇದು ನನ್ನ ತಿಂಡಿ. ಎರಡು ದೋಸೆ ಹಾಕೊಂಡಿದ್ದೀನಿ, ರವೆ ದೋಸೆ, ಆಮೇಲೆ ಒಂದು ಸ್ವಲ್ಪ ಪಲ್ಯ. ನಾನು ದೋಸೆ ಎರಡೇ ತಗೊಂಡು ಸ್ವಲ್ಪ ಪಲ್ಯ ಜಾಸ್ತಿ ತಗೋತೀನಿ, ಇನ್ನೂ ಸ್ವಲ್ಪ ಹಾಕೋತೀನಿ. ಆಮೇಲೆ ಇವಾಗ ಹಲಸಿನ ಹಣ್ಣು ಸೀಸನ್ ಆಗಿದ್ದರಿಂದ ನಮ್ಮ ಮನೆಯಲ್ಲೂ ಹಲಸಿನ ಹಣ್ಣು ತಂದಿದ್ರು, ಅದಕ್ಕೆ ಎರಡೇ ಎರಡು ತಗೊಂಡಿದ್ದೀನಿ. ಬನ್ನಿ ಇವಾಗ ತಿಂಡಿ ತಿನ್ನೋಣ.
ಫ್ರೆಂಡ್ಸ್, ನೋಡಿದ್ರಲ್ಲ, ರವೆ ದೋಸೆ ಮತ್ತು ಮಿಕ್ಸು ಪಲ್ಯ ಮಾಡಿದ್ದೆ. ಅಂದರೆ ಕ್ಯಾರೆಟು, ಬೀನ್ಸು, ಆಮೇಲೆ ಬಟಾಣಿ, ಆಲೂಗಡ್ಡೆ ಹಾಕಿಲಿಕ್ಕಿಲ್ಲ ನಾನು, ಇಷ್ಟೇ ಮೂರೇ. ಆಮೇಲೆ ಸ್ವಲ್ಪ ಗಡ್ಡೆಕೋಸಿತ್ತು ಒಂದು, ಅದು ಹಾಕಿಬಿಟ್ಟು ಮಾಡಿದ್ದೆ. ಆಮೇಲೆ ಇದು ಹಲಸಿನಣ್ಣು.
ನಿಮ್ಗೆ ಯಾರ್ಯಾರಿಗೆ ಹಲಸಿನ ಹಣ್ಣು ಇಷ್ಟ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ನನಗೆ ಜಾಸ್ತಿ ತಿಂದರೆ ಹೊಟ್ಟೆ ನೋವು ಬರುತ್ತೆ. ನನ್ನ ಮಗಳಿಗೆ ಮತ್ತು ನನ್ನ ಹಸ್ಬೆಂಡು ಅವರು ತಿಂತಾರೆ, ಅವ್ರಿಗೇನೂ ಆಗೋದಿಲ್ಲ, ಅದಕ್ಕೆ ಅವರು ಜಾಸ್ತಿ ತಿನ್ಕೋತಾರೆ. ನಮ್ಮ ಮನೇಲಿ ಇವಾಗ ದಿನಾಲೂ ಅದು ಸೀಸನ್ ಮುಗಿಯೋ ತನಕನೂ ಹಲಸಿನ ಹಣ್ಣೇನೆ, ಹಲಸಿನ ಹಣ್ಣು ಆದಮೇಲೆ ಆಮೇಲೆ ಮಾವಿನ ಹಣ್ಣು, ಅದೇ ಇವಾಗ ಜಾಸ್ತಿ ಅದೇ ಸೀಸನ್ ಅಲ್ವಾ, ನಮ್ಮ ಮನೇಲಿ ಸೀಸನ್ ಫ್ರೂಟ್ಸು ಜಾಸ್ತಿ ತರ್ತೀವಿ. ಇವಾಗ ನಾನು ಹೊಸ ಲಿಪ್ ಬಾಮ್ ತೊಗೊಂಡಿದ್ದೀನಿ. ನಿನ್ನೆನೆ ನನಗೆ ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿದ್ದೆ, ಅದು ನಿನ್ನೆನೆ ಬಂದಿದೆ, ಅದಕ್ಕೆ ಇವಾಗ ಅಪ್ಲೈ ಮಾಡಿದ್ದೀನಿ. ಚೆನ್ನಾಗಿದೆ, ನನಗೆ ಇವಾಗ ಚೆನ್ನಾಗಿ ಅನ್ನಿಸ್ತಾ ಐತೆ. ನೋಡ್ತೀನಿ, ಚೆನ್ನಾಗಿದ್ದರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ತಿಂಡಿ ತಿಂದ್ಬಿಟ್ಟು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆವಾಗಲೇ ಹತ್ತುವರೆ ಆಗಿದೆ. ಸುಮ್ಮನೆ ನನಗೆ ಜಾಸ್ತಿ ಹೊಟ್ಟೆ ಹಸಿತಾ ಐತೆ, ಅದಕ್ಕೇ ತಿಂಡಿ ತಿಂದ್ಬಿಟ್ಟು ಬ್ಲಾಗು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ತಿಂಡಿ ಎಲ್ಲ ಆಯಿತು. ನೀವೇನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಇವಾಗ ರೂಮಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ಮೆಟ್ಲಿದೆ ಅಲ್ವಾ, ಅಲ್ಲಿ ಮೆಟ್ಲಲ್ಲಿ ಹಿಂಗೆ ಮಕ್ಳು ಇರ್ತಾರಲ್ವ, ನಮ್ಮ ಬಿಲ್ಡಿಂಗಲ್ಲಿ ಮಕ್ಳು ಇರ್ತಾರೆ, ಮಕ್ಳಿದ್ದಾರೆ ಚಿಕ್ಕ ಚಿಕ್ಕವರು. ಅವರು ಮೇಲೆ ಹೋಗೋದು ಕೆಳಗಡೆ ಹೋಗೋದು, ದನ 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 ಅಂತ ಹೋಗ್ತಾ ಇರ್ತಾರೆ. ಅವ್ರೇನು ಚಿಕ್ಕ ಮಕ್ಕಳು, ನನಗೇನು ಪ್ರಾಬ್ಲಮ್ ಆಗಲ್ಲ, ಆದ್ರೂ ಹೋಗ್ತಾ ಇರ್ತಾರೆ. ಅದೇ ಸೌಂಡು ಸ್ವಲ್ಪ ಜಾಸ್ತಿ ಆಗುತ್ತೆ. ರೂಮಲ್ಲಾದರೆ ರೂಮು ಡೋರ್ ಲಾಕ್ ಮಾಡ್ಕೊಂಡಿರ್ತೀನಿ, ಆಮೇಲೆ ಹಾಲಲ್ಲಿನೂ ಡೋರ್ ಲಾಕ್ ಮಾಡಿದ್ದೀನಿ, ಅದಕ್ಕೆ ಏನೂ ಕೇಳಿಸೋದಿಲ್ಲ. ಅದಕ್ಕೇ ಕ್ಲಿಯರಾಗಿ ಕೇಳಿಸ್ತದೆ ಅಂಥೇಳಿ ವ್ಲಾಗ್ಸ್ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೂಮಲ್ಲಿಂದ. ನಮ್ಮ ಔಟ್ಸೈಡ್ ಹತ್ರ ತುಂಬ ಸೈಲೆಂಟು ಫ್ರೆಂಡ್. ಎಷ್ಟು ಅಂದರೆ ನೀವು ಎಷ್ಟು ಜೋರಾಗಿ ಮಾತಾಡಿದ್ರೂ ಕೆಳಗಡೆ ತನಕ ಕೇಳಿಸ್ತದೆ, ಅಷ್ಟೊಂದು ಸೈಲೆಂಟು ನಮ್ಮ ಏರಿಯಾ. ಅದಕ್ಕೇ ರೂಮಲ್ಲಿ ಬಂದು ಮಾತಾಡೋಣ ಅಂದ್ಕೊಂಡು ರೂಮಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ಇಲ್ಲೇನೂ ಕೇಳಿಸೋದಿಲ್ಲ. ಇಲ್ಲಿ ವಿಂಡೋ ಇದ್ರೇನು ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಅದು ಗ್ಲಾಸಿಂದ ಇರೋದ್ರಿಂದ ಏನೋ ಸೌಂಡ್ ಬರೋದಿಲ್ಲ, ಆಚೆದಿಂದ ಏನೋ ಸೌಂಡ್ ಬರೋದಿಲ್ಲ ಫ್ರೆಂಡ್ಸ್. ಇವಾಗ ಏನು ಮಾತಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ನೀವು ವ್ಯಾಲೆಂಟೈನ್ಸ್ ಡೇ valentine's day ಹೇಗೆ ಮಾಡಿದ್ದೀರಾ, ಆಮೇಲೆ ಮಾಡ್ತೀರೋ ಇಲ್ವೋ ಅಂತೇಳಿ ನನಗೆ ಕಮೆಂಟ್ ಮಾಡಿ, ಓಕೆನಾ? ನಾನು ಅಂದರೆ ಏನು ವ್ಯಾಲೆಂಟೈನ್ಸ್ ಡೇ ಅಂದರೆ ಏನೋ ಕಪಲ್ಸ್ರು ಯಾ ಲವರ್ಸು ಅಲ್ಲ, ಎಲ್ಲರೂ ಮಾಡ್ಬೋದು. ಒಂದು ತಂದೆ ತಾಯಿನೂ ಮಕ್ಕಳಿಗೆ ವಿಶ್ ಮಾಡ್ಬೋದು, ಮಕ್ಕಳು ತಂದೆ ತಾಯಿಗೆ ವಿಶ್ ಮಾಡ್ಬೋದು. ಯಾ ನಮ್ಗೆ ಯಾರು ಇಷ್ಟಪಡ್ತೀರಾ ಅವರೆಲ್ಲರೂ ಮಾಡಿ ವಿಶ್ ಮಾಡ್ಬೋದು ಅಲ್ವಾ ಫ್ರೆಂಡ್ಸ್? ಅದು ನನ್ನ ನಂಬಿಕೆ. ನೀವು ಯಾವ ಥರ ವಿಶ್ ಮಾಡ್ತೀರಾ, ನೀವು ಯಾವ್ಯಾವ ಥರ ಮಾಡ್ತೀರಾ, ಅದ್ರ ನೀವು ಲವ್ ಮಾಡ್ಕೊಂಡು ಮದುವೆ ಮಾಡ್ಕೊಂಡಿದ್ರಾ, ಲವ್ ಮಾಡ್ತಾ ಇದ್ದೀರಾ ಅಂದರೆ ಅವರಂತೂ ಜೋರಾಗಿ ಮಾಡ್ಕೋತಾರೆ. ಇದು ಕಪಲ್ಸ್ ಆಗಿದ್ರೆ ಏನು ಅಷ್ಟೊಂದು ಇದು ಮಾಡೋದಿಲ್ಲ ಅಲ್ವಾ ಫ್ರೆಂಡ್ಸ್? ಅಷ್ಟೇನೆ ಸಿಂಪಲಾಗಿ ಮಾಡ್ತಾರೆ. ಒಬ್ಬೊಬ್ಬರು ಜೋರಾಗಿ ಮಾಡ್ತಾರೆ, ನಾವು ಅಷ್ಟೇನು ಸಿಂಪಲಾಗಿ ಸಿಂಪಲಾಗಿ ಮಾಡ್ತೀವಿ, ಏನು ಜೋರಾಗಿ ಏನು ಮಾಡೋದಿಲ್ಲ. ನಾವು ಎಲ್ಲಾದ್ರೂ ಮಾಡ್ತೀವಿ. ಫಾದರ್ಸ್ ಡೇ ಮಾಡ್ಕೋತೀವಿ, ಮದರ್ಸ್ ಡೇ ಮಾಡ್ಕೋತೀವಿ, valentine's day ಮಾಡ್ತೀನಿ. ಆಮೇಲೆ ಫೆಸ್ಟಿವಲ್ಸ್ ಎಲ್ಲ ಫೆಸ್ಟಿವಲ್ಸು ಮಾಡ್ತೀನಿ, ಆಮೇಲೆ ಡಾಟರ್ಸ್ ಡೇ ಮಾಡ್ತೀನಿ, ಚಿಲ್ಡ್ರನ್ಸ್ ಡೇ ಮಾಡಿಸ್ತೀನಿ, ಎಲ್ಲನೂ ಮಾಡಿಸ್ ಮಾಡ್ತಾ ಇರ್ತೀನಿ. ಇದು ಒಂದು ನಮ್ಮದು ಇದರಲ್ಲಿ ಸ್ಪೆಷಲ್ ಡೇ ಅಂತೇಳಿ ಆ್ಯಡ್ ಆಗಿರೋದು ಅಷ್ಟೇ. ನಾನು ಇನ್ನು ಮುಂದೆ ವ್ಲಾಗ್ ಮಾಡ್ತಾಯಿದ್ರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಗೆ ನೀವು ನಿಮ್ಮ ಪಾರ್ಟ್ನರ್ಗಳಿಗೆ ಇವತ್ತು ಏನು ಗಿಫ್ಟ್ ಕೊಟ್ಟಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಾನಂತೂ ನನ್ನ ಹಸ್ಬೆಂಡ್ಗೆ ಗಿಫ್ಟ್ ಕೊಟ್ಟಿಲ್ಲ. ನಿಮಗೆ ಇವತ್ತಿನ ಟೈಟಲಲ್ಲೇನೆ ನೋಡಿಬಿಟ್ಟು ಗೊತ್ತಾಗಿರ್ತದೆ ಇವತ್ತು ನನಗೆ ಗಿಫ್ಟ್ ಸಿಕ್ಕೈತೆ ಅಂಥೇಳಿ. ಇಲ್ಲಿ ತೋರಿಸ್ತೀನಿ, ಜೂಮ್ ಮಾಡಿ ತೋರಿಸ್ತೀನಿ. ಕಾಲ್ ಚೈನು ವೆರಿ ಸಿಂಪಲ್ ಆಗೈತೆ. ನನಗೆ ಈ ಥರ ಸಿಂಪಲ್ ಆಗಿದ್ರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೇ ಕಾಲು ಚೈನ್ ತೊಗೊಂಡಿದ್ದೀನಿ. ಕಾಲು ಚೈನ್ ಇಲ್ಲ ಅನ್ಕೋಬೇಡಿ, ಇತ್ತು ನನ್ನ ಹತ್ರ, ಸ್ವಲ್ಪ ದಪ್ಪದಿದೆ, ಇಲ್ಲಿ ತೋರಿಸ್ತೀನಿ. ವಾಶ್ ಮಾಡಿ ಇಟ್ಟಿದ್ದೀನಿ. ಇದು ನನ್ನ ನನ್ನ ಹಸ್ಬೆಂಡು ಫಸ್ಟ್ ಸಾರಿ ಕೊಡಿಸಿರೋದು ನನಗೆ. ಫಸ್ಟ್ ಅಂದರೆ ನನ್ನ ಹತ್ರ ಎರಡು ಮೂರವೇ. ಇಲ್ಲಿ ಎಷ್ಟು ದಪ್ಪ ಇದೆ ನೋಡಿ ಫ್ರೆಂಡ್ಸ್, ಇದು ತುಂಬ ದಪ್ಪ ಇದೆ. ಆಮೇಲೆ ಭಾರನೂ ಇದೆ. ಇದು ಹಾಕೊಂಡ್ರೆ ಏನು ಗೊತ್ತಾ, ಕಾಲು ಏನೋ ಒಂಥರ ಭಾರ ಇದ್ದಂಗೆ ಅನ್ನಿಸ್ತದಲ್ವಾ, ಅದಕ್ಕೆ ಅದು ಹಾಕೋತಾನೆ ಇದಕ್ಕಿಲ್ಲ. ನಾನು ಯಾವುದಾದ್ರೂ ಹಬ್ಬಕ್ಕೆ ಅಷ್ಟೇ ಹಾಕೋತಾ ಇದ್ದೆ, ತೆಗೆದು ಬಿಡ್ತಿದ್ದೆ. ಒಂದೇ ದಿವಸ ಹಾಕೊಳ್ಳೋದು, ಬೆಳಿಗ್ಗೆ ಹಾಕೊಳ್ಳೋದು, ಸಂಜೆ ಹಾಕಿ ತೆಗೆದು ಬಿಡ್ತಿದ್ನಾ, ಆಮೇಲೆ ಹಾಕೋತಾನೆ ಇದ್ದಿಕ್ಕಿಲ್ಲ ಅದು. ಅದಕ್ಕೆ ಆಲ್ಮೋಸ್ಟ್ ನನ್ನ ಮದುವೆ ಆಗಿಲ್ಲ, ಟೆನ್ ಇಯರ್ಸ್ ಕಂಪ್ಲೀಟ್ ಆಗಿದೆ. ಟೆನ್ ಇಯರ್ಸಿಂದ ಇದು ಹಾಕೊಂಡೇ ಇಲ್ಲ. ಇನ್ನೊಂದಿತ್ತು, ಅದು ಐತೆ, ಅದೂ ಅದೆಲ್ಲೋ ಎತ್ತಿಟ್ಬಿಟ್ಟಿದ್ದೀನಿ, ಅದು ಸಿಗ್ತಾನೆ ಇಲ್ಲ. ತೋರ್ಸೋಣ ಅಂದ್ಕೊಂಡು ಹುಡುಕ್ದೆ, ಸಿಗಲಿಲ್ಲ. ಪರವಾಗಿಲ್ಲ. ಇದು ಇದು ಇಂಥದ್ದೇ ಇನ್ನೊಂದಿತ್ತು ನನ್ನ ಹತ್ರ. ಇದು ಬರೀ ಈ ಥರದ್ದು ಐತಲ್ವ, ಇಲ್ಲಿ ಲೈನಿಂಗ್ ಥರ ಚಿಕ್ಕ ಚಿಕ್ಕದು ಬಾಲ್ಸು, ಅದು ಆ ಥರದ್ದು ಆ ಥರದ್ದೇನೆ ಫುಲ್ ಇತ್ತು. ಅದು ಬೇಗ ಕಟ್ಟಾಗಿತ್ತು. ಇದು ನನಗೆ ಗೊತ್ತಿದ್ದಕ್ಕಿಲ್ಲ, ನನ್ನ ಹಸ್ಬೆಂಡ್ ತಂದಿರೋದು, ಅವರೇ ತಂದು ಕೊಟ್ಟಿರೋದು. ರಾತ್ರಿನೇ ಕೊಟ್ಟರು. ಅಂದರೆ ನಾನು ವೀಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡಿದ್ನ, ರಾತ್ರಿ ಹನ್ನೆರಡು ಗಂಟೆ ಆಗೋಗಿತ್ತು. ಆವಾಗ ನನ್ನ ಹಸ್ಬೆಂಡು ವಿಶ್ ಮಾಡಿಬಿಟ್ಟು ಗಿಫ್ಟ್ ಕೊಟ್ಟರು. ನಾನೇನು ತರಕ್ಕೆ ಆಗಿಲ್ಲ, ನಾನೇನು ತಂದಿಲ್ಲ. ಅವ್ರು ಕೊಡ್ತಾರೆ ಅಂತ ನನಗೆ ಗೊತ್ತಿದ್ದಿಕ್ಕಿಲ್ಲ. ಕೊಡ್ತಾರೆ, ಇಯರ್ಲಿ ಕೊಡ್ತಾರೆ, ಏನಾದರೂ ಯಾರಾದರೂ ಆಗಲಿ ಕೊಡ್ತಾ ಇರ್ತೀವಿ. ಬರ್ತಡೇಗೆ ಏನಾದರೂ ಒಂದು ಕೊಡ್ತಾ ಇರ್ತೀವಿ. ನಾನು ಈ ಸಲ ತಂದೆ ಇಲ್ಲ ಅವ್ರಿಗೆ. ಸಾರಿ, ಆ್ಯನಿವರ್ಸರಿ ಇತ್ತು ನಮ್ಮದು ಡಿಸೆಂಬರ್. ನಾನಿನ್ನೂ ವ್ಲಾಗ್ ಸ್ಟಾರ್ಟ್ ಮಾಡಿಕ್ಕಿಲ್ಲ, ಆವಾಗಲೇ ನಾನು ಅವ್ರಿಗೆ ಒಂದು ದೊಡ್ಡ ಗಿಫ್ಟ್ ಕೊಡಿಸ್ಬಿಟ್ಟಿದ್ದೆ. ಅದಕ್ಕೆ ನಾನೇನು ನನ್ನ ಹತ್ರ ಅಮೌಂಟು ಶಾರ್ಟೇಜ್ ಆಗಿತ್ತು ಅಂತೇಳಿ ಕೊಡ್ಸಿಕ್ಕಿಲ್ಲ. ಅವರು ನನ್ನ ಅವರು ನನಗೆ ಕೊಡಿಸಿದ್ರು, ನನಗೆ ಇಯರಿಂಗ್ಸ್ ಕೊಡಿಸಿದ್ರು, ಫಿಂಗರ್ ರಿಂಗ್ಸ್, ಇಯರಿಂಗ್ಸ್ ಅಲ್ಲ, ಫಿಂಗರ್ ರಿಂಗ್ಸು ಕೊಡಿಸಿದ್ರು.
ನಾನು ಯಾವತ್ತಾದರೂ ತೋರಿಸ್ತೀನಿ ನಿಮಗೆ. ನಾನು ಹಾಕೊಂಡಾಗ ನಂದು ಇದು ಟೆನ್ ಇಯರ್ಸು ಆ್ಯನಿವರ್ಸರಿ ಗಿಫ್ಟ್ ಅಂತೇಳಿ ತೋರಿಸ್ತೀನಿ ನಿಮಗೆ. ಅದು ತಂದಿದ್ಮೇಲೆ ನಾನು ಕೇಳಿದ್ರು ಏನಾದರೂ ಗಿಫ್ಟ್ ತರಬೇಕಾ ಅಂತೇಳಿ. ನಾನೇನು ಬೇಡ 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 ಅಂತ ಇದ್ದೆ. ಅವರು ಸಡನ್ಲಿ ಈ ಗಿಫ್ಟು ಕಾಲು ಚೈನು ತಂದು ತೋರಿಸೋರೆ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಹಾಗೆ ಇವತ್ತಿನ ಈ ಗಿಫ್ಟ್ ಹೇಗಿದೆ, ಆಮೇಲೆ ಈ ಡಿಸೈನ್ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಅವ್ರು ಕೊಡೋವಾಗಲೇ ವ್ಲಾಗ್ ಮಾಡೋಣ ಅಂದ್ಕೊಂಡು ನಾನು ಇವತ್ತು ಅವರು ಮಾರ್ನಿಂಗ್ ನನಗೆ ನೈಟ್ ಯಾವತ್ತೂ ಕೊಡೋದಿಲ್ಲ. ನಾನು ಆಲ್ಮೋಸ್ಟು ಟ್ವೆಲ್ ಓ ಕ್ಲಾಕ್ ಮಟ್ಟ ನಾನು ಎದ್ದಿರೋದಿಲ್ಲ, ಮಲಿಕೊಂಡ್ಬಿಡ್ತೀನಿ. ಅವ್ರಿಗೂ ಒಂದು ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಅವರು ಮಾಡ್ತಾಯಿದ್ರು. ನಾನು ಮಾಡ್ತಾನೆ ಹಂಗೆ ಎಡಿಟಿಂಗ್ ಮಾಡಿಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಏನು ಮಾಡೋಣ ಅಂತ ಎಡಿಟಿಂಗ್ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಹನ್ನೆರಡುವರೆ ಆಗಿತ್ತು. ಅವಾಗ ತಂದು ಕೊಟ್ಬಿಟ್ರು. ನಾನು ಇನ್ನೇನು ಬಿಡು ಅಂತೇಳಿ ಸುಮ್ಮನಾದೆ. ಬೆಳಿಗ್ಗೆ ಕೊಡುವಂತೆ ಬೆಳಿಗ್ಗೆ ಕೊಡ್ತಾರೆ, ನಾನು ಮರ್ತೋದೆ, ಅವರು ಮರ್ತೋದ್ರು. ನನ್ನ ಮಗಳು ನನಗೆ ವಿಶ್ ಮಾಡಿದ್ಲು, ಅವಳಿಗೂ ನಾನು ವಿಶ್ ಮಾಡಿದೆ. ಅವಳಿಗಿನ ಏನೂ ಗಿಫ್ಟ್ ಕೊಟ್ಟಿಲ್ಲ. ಅವ್ಳಿಗೆ ಏನು ಗಿಫ್ಟ್ ಕೊಡ್ತಾರೆ ಅಂತ ಗೊತ್ತಿಲ್ಲ, ಏನಾದರೂ ಒಂದು ಕೊಡಿಸ್ತಾರೆ. ಆಲ್ಮೋಸ್ಟು ಏನಾದರೂ ಒಂದು ಚಾಕ್ಲೇಟು, ಇಲ್ಲಾಂದರೆ ಅವಳ ಹತ್ರ ನನ್ನ ಮಗಳಿಗೆ ಜಾಮಿಟ್ರಿ ಬಾಕ್ಸು ಜಾಮಿಟ್ರಿ ಬಾಕ್ಸು ತಂದು ಇಡೋದು ಜಾಸ್ತಿ. ಜಾಮಿಟ್ರಿ ಬಾಕ್ಸು ಏನಂತಾರೆ ಅದಕ್ಕೆ, ಜಾಮಿಟ್ರಿ ಬಾಕ್ಸು ಎಲ್ಲ ಕೂಡಿಸಿ ಜಾಸ್ತಿ ವೆರೈಟೀಸ್ ಜಾಮಿಟ್ರಿ ಬಾಕ್ಸು ಕ್ಲೇ ಮಾಡೋದಂತೆ ತುಂಬ ಇಷ್ಟ ಅವಳಿಗೆ. ಆ ಥರ ಜಾಮಿಟ್ರಿ ಬಾಕ್ಸು ತುಂಬ ಇದೆ ಅವಳ ಹತ್ರ. ಎಲ್ಲ ಪಿಂಕ್ ಕಲರೇ, ಇನ್ಯಾವುದು ಕಲರ್ ತಗೊಳ್ಳೋದಿಲ್ಲ. ಪಿಂಕ್ ಕಲರ್ ಪೌಚ್ ತಗೊಂಡ್ರೆ ಪಿಂಕ್ ಕಲರ್ ತಗೋತಾಳೆ, ಇಲ್ಲ ಅಂದರೆ ಜಾಮಿಟ್ರಿ ಬಾಕ್ಸ್ ತೊಗೊಂಡ್ರೆ ಪಿಂಕ್ ಕಲರ್ ತಗೋತಾಳೆ, ಪೆನ್ಸಿಲ್ ತೊಗೊಂಡ್ರೆ ಪಿಂಕ್ ಕಲರ್ ತಗೋತಾಳೆ. ಇಲ್ಲ ನಾವು ಏನಾದರೂ ಸ್ಪೆಷಲ್ ಡೇಗೆ ಕೊಡಿಸ್ತಾ ಇದ್ದೀವಿ ಅಂದರೆ ಆಲ್ಮೋಸ್ಟ್ ಎಲ್ಲ ಪಿಂಕ್ ಕಲರೇ ತಗೋತಾಳೆ. ಅದಕ್ಕೆ ಇವಾಗ ನೋಡ್ಬೇಕು ಇವತ್ತು ಏನು ತರ್ತಾರೆ ಅಂಥೇಳಿ. ಹೇಳಿದ್ದಾರೆ ಏನಾದರೂ ಗಿಫ್ಟ್ ಕೊಡ್ತೀನಿ ಅಂಥೇಳಿ. ನಾನೇನು ಬೇಡ ಸುಮ್ಮನಿರು, ಅವಳು ಬರ್ತಡೆ, ನನ್ನ ಮಗಳು ಬರ್ತಡೆ ಇದೆ ಇನ್ನೂ ಒಂದು ಟೂ ಮಂತ್ಸಲ್ಲಿ, ಅವಾಗ ಪ್ಲ್ಯಾನ್ ಮಾಡಿದ್ದೀನಿ, ಅವಾಗ ಕೊಡೋಣ ಅಂದ್ಕೊಂಡು. ಅದಕ್ಕೆ ಏನು ಬೇಡ ಅಂತ ಹೇ ನಾನು ಹೇಳಿದ್ದೀನಿ. ಅವ್ರು ಏನು ಮಾಡ್ತಾರಂತೇಳಿ ನನಗೆ ಗೊತ್ತಿಲ್ಲ. ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ, ಏನೇನು ಕೊಡ್ತಾರೆ, ಯಾರ್ಯಾರಿಗೆ ಏನೇನು ಗಿಫ್ಟ್ ಕೊಡ್ತಾರೆ ಅಂಥೇಳಿ ನನಗೆ ಗೊತ್ತಾಗುತ್ತೆ. ನನಗಂತೂ ಫಸ್ಟ್ ಗಿಫ್ಟು ಕಾಲು ಚೈನು ಬಂದಿದೆ. ಈ ಕಾಲು ಚೈನ್ ಹೇಗಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾರ್ಯಾರು ಗಿಫ್ಟ್ ಕೊಡ್ತಾರೆ ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ. ಒಬ್ಬೊಬ್ಬರು ಸಿಸ್ಟರು ಬ್ರದರ್ಸು ಕೊಡ್ತಾ ಇರ್ತಾರೆ, ನಮ್ಮ ನಮ್ಮ ಮನೇಲೂ ನಾವು ಕೊಡ್ತಾ ಇರ್ತೀವಿ, ಕೊಡ್ತಾ ಇರ್ತಾರೆ. ಆ ಥರ ಯಾರಾದರೂ ಗಿಫ್ಟ್ ಕೊಡ್ತಾರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ, ಓಕೆನಾ? ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನನ್ನ ಕಾಲ್ ಚೈನ್ ಹೇಗಿದೆ ಅಂತೇಳೂ ಕಮೆಂಟ್ ಮಾಡಿ. ಹಾಗೆ ಒನ್ಸ್ ಮೋರ್ ಎಲ್ಲರಿಗೂ ಹ್ಯಾಪಿ valentine's day. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಇವತ್ತು ಏನೇನು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ನನ್ನ ಸಂಜೆ ಸ್ವಲ್ಪ ಸ್ಪೆಷಲಾಗಿ ಮನೆಯಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ, ಔಟ್ಸೈಡ್ ಹೋಗೋದಿಲ್ಲ, ಮನೆಯಲ್ಲೇ ಸ್ಪೆಷಲಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ವ್ಲಾಗಲ್ಲಿ ಕಂಟಿನ್ಯೂ ಮಾಡೋದ್ರೆ ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡಿ ಎಂಡ್ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಕೆಲಸ ಇದೆ, ಅದು ಬೇಗ ಆದರೆ ವ್ಲಾಗ್ ಕಂಟಿನ್ಯೂ ಮಾಡಿ ಎಂಡ್ ಮಾಡ್ತೀನಿ, ಇಲ್ಲ ಅಂದರೆ ಅದು ಈ ಬ್ಲಾಗ್ ಏನಾದರೂ ಕಂಟಿನ್ಯೂ ಮಾಡ್ಕೊಂಡು ಹೋದೆ ಅಂದರೆ ರೆಸಿಪೀಸು ನಾನು ಈವ್ನಿಂಗ್ ಯಾವ ಥರ ಮಾಡ್ಕೋತೀವಿ, ಯಾವ ಥರ ಸೆಲೆಬ್ರೇಟ್ ಮಾಡ್ಕೋತೀವಿ ಅಂತೇಳಿ ಈವ್ನಿಂಗು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ನೋಡೋಣ ಹೇಗೆ ಹೋಗುತ್ತೆ ಅಂತೇಳಿ. ಸರಿ ಫ್ರೆಂಡ್ಸ್, ಬ್ಲಾಗ್ ಕಂಟಿನ್ಯೂ ಮಾಡೋಣ ಬನ್ನಿ. Hi friends, welcome back. ಇವಾಗ ನಾನು ಸಂಜೆದಿಂದ ಇವಾಗ five thirty six o'clock ಆಗಿದೆ. ಇವಾಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇವಾಗ ನನ್ನ ಮಗಳಿಗೆ ಫಸ್ಟು ಹಾಲು ಕೊಡೋಣ ಅಂಥೇಳಿ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಆಮೇಲೆ ಗುಲಾಬ್ ಜಾಮೂನ್ ಹಿಟ್ಟು ಎಲ್ಲ ಕಲಸಿಟ್ಟಿದ್ದೀನಿ. ನಾನು ಪೂರ್ತಿ ರೆಸಿಪಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನು ಏನೇನು ಮಾಡ್ತೀನಿ, ನಮ್ಮ ಮನೇಲಿ ಇವತ್ತು ಏನೇನು ಮೆನ್ಯೂ ಇದೆ ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಈ ವ್ಲಾಗಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸು ಅದು ಶೇರ್ ಮಾಡ್ತೀನಿ. ಪೂರ್ತಿ ರೆಸಿಪಿ ವ್ಲಾಗ್ ಈ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಚಿನ್ನು ಹ್ಞೂ ತಗೋ. ಇವಾಗ ನಾನು ಅವಳಿಗೆ ಹಾಲು ಕೊಡ್ತಾ ಇದ್ದೀನಿ. ಅವಳು ಹಾಲು ಕುಡಿತಾಳೆ, ಚಾಕೋಸ್ ತಿಂತಾಳಂತೆ, ಅವಳು ಹಾಕೊಂಡು ತಿಂತಾಳೆ. ಇವಾಗ ನಾನಿದು ಕಡಲೆಬೇಳೆ ನೆನೆ ಹಾಕಿದ್ದೀನಿ ವಡೆಗಂತೇಳಿ. ಇವಾಗ ಈ ಥರದ್ದೆಲ್ಲ ಪ್ರಿಪ್ರೇಷನ್ ಮಾಡೋಣ ಬನ್ನಿ. ನೆಕ್ಸ್ಟ್ ಬ್ಲಾಗು ಖಂಡಿತಾಗ್ಲೂ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಎಲ್ಲ ರೆಸಿಪಿನೂ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಫಸ್ಟಿಗೆ gulab jamun M T R gulab jamun packet ತೊಗೊಂಡಿದ್ದೀನಿ. ಅದು ಫಸ್ಟು ನಾನು ಇವಾಗ ಸ್ವಲ್ಪ ಕಲಸಿ ಇಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಫುಲ್ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಎಲ್ಲರಿಗೂ ಬರ್ತದಲ್ವ. ನಾನು ಹಾಲಲ್ಲಿ ಇವತ್ತು ಕಲಿಸ್ತಾ ಇಲ್ಲ, ನೀರಲ್ಲಿ ಕಲಿಸ್ತಾ ಇದ್ದೀನಿ. ನಾನು ಹಾಲನ್ನು ಕಲಿಸ್ತೀನಿ, ಒಂದೊಂದು ಸಲ ಒಂದೊಂದು ಸಲ ಮಾಡ್ತೀನಿ. ಒಂದೊಂದು ಸಲ ಬರೀ ತುಪ್ಪದಲ್ಲೇ ಬಿಸಿ ಮಾಡಿಕೊಂಡು, ತುಪ್ಪ ಬಿಸಿ ಮಾಡಿಕೊಂಡು ಅದು ಕಲಿಸ್ತೀನಿ. ಒಂದೊಂದು ಸಲ ಬರೀ ಹಾಲಲ್ಲಿ ಕಲಿಸ್ತೀನಿ, ಒಂದೊಂದು ದಿವಸ ನೀರಲ್ಲಿ ಕಲಿಸ್ತೀನಿ. ಇವತ್ತು ನೀರಲ್ಲಿ ಕಲಿಸ್ತಾ ಇದ್ದೀನಿ. ಹಾಗೆ ನೀವು ಇವತ್ತು ಏನೇನು ಸ್ಪೆಷಲ್ ಮಾಡಿದ್ದೀರಾ ಅಂಥೇಳಿ ನನ್ನ ಜೊತೆನೂ ಕಮೆಂಟ್ ಮಾಡಿ. ಇವಾಗ ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಆಯಿತು ಫ್ರೆಂಡ್ಸ್, ಮಾಡ್ತಾಯಿದ್ದೀನಿ ಒಂದೊಂದೇ ಒಂದೊಂದೇ. ಇವಾಗ ಲಾಸ್ಟಿಗೆ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಇವಾಗ ಲಾಸ್ಟಿಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೇಲಿ ಡಿನ್ನರ್ಗೆ ಆಲೂಗಡ್ಡೆ ಮತ್ತು ಬಟಾಣಿ ಹಾಕ್ಕೊಂಡು ಒಂದು ಕರಿ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಚಪಾತಿ ಥರ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಕಸ್ತೂರಿ ಮೆಥಿ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ಇನ್ನೊಂದು ಜೀರಾ ರೈಸ್ ಮಾಡ್ಕೊಂಡಿದ್ದೆ, ಗುಲಾಬ್ ಜಾಮೂನ್ ಮಾಡ್ಕೊಂಡಿದ್ದೆ, ಆಮೇಲೆ ವಡೆ ಮಾಡ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಡಿಫ್ರೆಂಟಾಗಿರುವಂತಹ ಹೆಸರುಬೇಳೆ ಮಾಡ್ಕೊಂಡಿದ್ದೆ. ಖಂಡಿತಾಗ್ಲೂ ನಾನು ಯಾವ ಥರ ಮಾಡಿದ್ದೀನಿ ಅಂಥೇಳಿ ಪೂರ್ತಿ ರೆಸಿಪಿ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಬ್ಲಾಗು ಖಂಡಿತಾಗ್ಲೂ ನೋಡಿ. ಇವಾಗ ಒಂದು ಕಡೆ ಗುಲಾಬ್ ಜಾಮೂನ್ ಎಲ್ಲ ಫ್ರೈ ಮಾಡಿಕೊಂಡು, ಎಣ್ಣೆದಲ್ಲಿ ಫ್ರೈ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ನಾನು ಇದು ಪಾಕನೂ ಮಾಡಿಟ್ಕೊಂಡಿದ್ದೆ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಇವಾಗ ತಣ್ಣಗೆಲ್ಲ ಆಗಿದೆ, ಅದೆಲ್ಲ ಹಾಕ್ಕೋತಾ ಇದ್ದೀನಿ. ಇದು ತುಂಬ ನಾನು ಆಲ್ಮೋಸ್ಟು ಅಡುಗೆ ಮಾಡೋದಕ್ಕೂ ಬೇಗ ಆಗುತ್ತೆ, ವ್ಲಾಗ್ ಮಾಡಿಕೊಂಡು ಮಾಡಬೇಕಲ್ವಾ, ಸ್ವಲ್ಪ ಲೇಟಾಯಿತು ಫ್ರೆಂಡ್ಸ್, ತುಂಬಾ ಲೇಟಾಯಿತು. Eight thirty nine o'clock ಆಯಿತು. ಇವತ್ತಿನ ಊಟ ಇಷ್ಟಿದೆ ನೋಡಿ ಫ್ರೆಂಡ್ಸ್. ಇವತ್ತಿನ ಊಟ ರೆಡಿ, ಇಷ್ಟೊಂದು ಮಾಡಿದ್ದೀನಿ. ಇವತ್ತಿನ ಈ ಊಟ ಎಲ್ಲ ಮಾಡಿ ನನ್ನ ಮಗಳಿಗೆ ಅಲ್ಲಿ ಪ್ರಾಜೆಕ್ಟ್ ಕೊಟ್ಟಿದ್ದರು, ಹೋಮ್ ರೆಡಿ ಗಡಿಯಾರ ಮಾಡೋದಿತ್ತು. ಅದು ನಾನು ಮತ್ತು ನನ್ನ ಹಸ್ಬೆಂಡ್ ಕೂಡಿ ಅಡುಗೆ ಎಲ್ಲ ಮಾಡಿ ಆಮೇಲೆ ಇದು ಮಾಡಿದ್ದೀವಿ. ಇದು ಸ್ವಲ್ಪ ಹಿಂದೆ ಎಲ್ಲ ಮಿಷನ್, ನಾನು ಒರಿಜಿನಲ್ ಮಿಷನ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಹೇಗಿದೆ ಅಂಥೇಳಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ thank you so much, bye.